ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಸ್ತೆ. ಒಬ್ಬ ವ್ಯಾಪಾರಿ ತನ್ನ ಬಳಿ ಕೆಲಸ ಮಾಡುವಂಥ ವ್ಯಕ್ತಿಗೆ ಒಂದು ಬುಟ್ಟಿ ತುಂಬ ಹಣ್ಣುಗಳನ್ನು ಕೊಟ್ಟು, ತಗೊಂಡೋಗು, ಇದನ್ನ ನಿನ್ನ ಮನೆಯವ್ರ ಜೊತೆ ಸೇರಿಕೊಂಡು ತಿನ್ನು ಅಂತ ಕಳಿಸ್ತಾನೆ. ಆತ ಅಷ್ಟು ಹಣ್ಣುಗಳನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಆದರೆ ಅಲ್ಲಿ ಕೆಲವೇ ಕೆಲವು ಹಣ್ಣುಗಳು ಮಾತ್ರ ತಿನ್ನೋಕೆ ಯೋಗ್ಯವಾಗಿರ್ತವೆ. ಇನ್ನು ಉಳಿದ ಹಣ್ಣುಗಳು ಕೊಳುತ್ತಿರ್ತವೆ, ಮಾಗಿರ್ತವೆ. ಮಾರನೇ ದಿನ ಆ ವ್ಯಕ್ತಿ ಆ ಬುಟ್ಟಿನ ಸ್ವಚ್ಛಗೊಳಿಸಿ ಆ ಬುಟ್ಟಿ ತುಂಬ ಸುಂದರವಾದ ಹೂಗಳನ್ನ ತುಂಬಿ ಆ ವ್ಯಾಪಾರಿಗೆ ತಂದು ಕೊಡ್ತಾನೆ. ಆದರೆ ಆ ವ್ಯಾಪಾರಿಗೆ ಮನಸ್ಸು ತಡೆಯೋದಿಲ್ಲ. ಆ ವ್ಯಕ್ತಿನ ಕೇಳ್ತಾನೆ, ನಾನು ಕೊಟ್ಟ ಅಷ್ಟು ಹಣ್ಣುಗಳಲ್ಲಿ ಕೆಲವು ಕೊಳ್ತಿದ್ವು, ಕೆಲವು ಮಾಗಿದ್ವು, ಕೆಲವೇ ಕೆಲವಷ್ಟೇ ತಿನ್ನೋಕೆ ಯೋಗ್ಯವಾಗಿದ್ವು. ಆದರೂ ನೀನು ಈ ಬುಟ್ಟಿ ತುಂಬ ಎಷ್ಟು ಸುಂದರವಾದ ಹೂಗಳನ್ನ ನನಗೆ ವಾಪಸ್ ಕೊಟ್ಟಿದೆಯಲ್ಲ, ಯಾಕೆ ಅಂತ. ಆಗ ಆ ವ್ಯಕ್ತಿ ಉತ್ತರಿಸ್ತಾನೆ, ಮನುಷ್ಯ ತನ್ನ ಹೃದಯದಲ್ಲಿ ಏನಿರುತ್ತೋ ಅದನ್ನ ಕೊಡ್ತಾನೆ ಅಂತ. ಮತ್ತೆ ಸಿಗೋಣ. ಧನ್ಯವಾದಗಳು.